Belagavi ಜಿಲ್ಲೆಯ ಚನ್ನಮ್ಮನ ಕಿತ್ತೂರು ತಾಲೂಕಿನ ತುರಮರಿಯ ಸರ್ಕಾರಿ ಹಿರಿಯ ಪ್ರಾಥಮಿಕ ಕನ್ನಡ ಶಾಲೆಯಲ್ಲಿ ಜಿಲ್ಲಾ ಆಯುಷ್ಮಾನ್ ಇಲಾಖೆ ವತಿಯಿಂದ ವಿಶ್ವ ಯೋಗ ದಿನಾಚರಣೆಯ ಪೂರ್ವಭಾವಿ ಯೋಗ ತರಬೇತಿಯನ್ನು ಆಯೋಜಿಸಲಾಗಿತ್ತು. ತರಬೇತಿ ಶಿಬಿರದ ಅಧ್ಯಕ್ಷತೆಯನ್ನು ಎಸ್ಡಿಎಂಸಿ ಅಧ್ಯಕ್ಷರಾದ ಚಂದ್ರಪ್ಪ ಬೆಳವಡಿ ಅವರು ವಹಿಸಿದ್ದರು. ತುರಮರಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಉಳವಪ್ಪ ನೇಸರಗಿ ಅವರು ಯೋಗ ದೀಪವನ್ನು ಪ್ರಜ್ವಲಿಸಿದರು. ಹಿರಿಯರಾದ ಅಶೋಕ ಗೌಡ ಪಾಟೀಲ್ ಹಾಗೂ ಹಳೆ ವಿದ್ಯಾರ್ಥಿಗಳ ಸಂಘದ ಅಧ್ಯಕ್ಷರಾದ ರಮೇಶ ಸೀಗಿಹಳ್ಳಿಯವರು ಉಪಸ್ಥಿತಿ ಇದ್ದರು. ಇನ್ನು ಸ್ಥಳೀಯ ವೈದ್ಯಾಧಿಕಾರಿಗಳಾದ ಡಾಕ್ಟರ್ ನೀನಾ ಗುಂಡಕಲ್ ಹಾಗೂ ತರಬೇತಿದಾರರಾದ ರಾಘವೇಂದ್ರ ಬಂಡಿವಡ್ಡರ್ ಅವರು ತರಬೇತಿ ನೀಡಿದರು.
ಓಕೆ, ರಿವರ್ಸ್, ಅದ್ರ ಉಲ್ಟಾ ತಿರುಗಿಸಿ. Clock wise and anti clock wise ಎರಡು ತಿರುಗಿಸ್ಬೇಕು.
ವೈದ್ಯಕೇನ ಯೋಪಾಕರೋತಂ ಪ್ರವರಂ ಮುನೀನಾ. ಓಕೆ, ಇವಾಗ ನಿಮ್ಮ ಎರಡು ಕೈಗಳನ್ನ ಉಜ್ಜಬೇಕ್ರಿ ನಿಮ್ಮ.
ಈ ಸಂದರ್ಭದಲ್ಲಿ ಶಾಲೆಯ ಎಲ್ಲ ವಿದ್ಯಾರ್ಥಿಗಳು ಹಾಗೂ ಗುರುವೃಂದ ತರಬೇತಿಯಲ್ಲಿ ಪಾಲ್ಗೊಂಡಿದ್ದರು. Rudrappa Hubballi, 9 Live News, Kittur.